ಸೆಲ್ ಫೋನ್ ಅನ್ನು ಅತಿ ಹೆಚ್ಚಾಗಿ ಉಪಯೋಗ ಮಾಡುವುದರಿಂದ ಯಾವ ರೋಗ ಬರುತ್ತದೆ? ಆಪ್ಷನ್ ಎ ಹೃದಯ ಸಮಸ್ಯೆ, ಆಪ್ಷನ್ ಬಿ ಮೆದುಳಿನ ಗೆಡ್ಡೆ, option C glioma, option D ಮೇಲಿನ ಎಲ್ಲವೂ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಯಾವುದನ್ನು ಪೋಸ್ಟ್ಮ್ಯಾನ್ ಪಕ್ಷಿ ಎಂದು ಕರೆಯಲಾಗುತ್ತದೆ? ಆಪ್ಷನ್ ಎ ಗಿಳಿ, ಆಪ್ಷನ್ ಬಿ ಪಾರಿವಾಳ, ಆಪ್ಷನ್ ಸಿ ಕೋಗಿಲೆ, ಆಪ್ಷನ್ ಡಿ ರಣಹದ್ದು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಗಿಳಿ. ಕಡಿಮೆ ನೀರು ಕುಡಿಯುವುದರಿಂದ ಬರುವ ಮೊದಲ ರೋಗ ಯಾವುದು? ಆಪ್ಷನ್ ಎ ಸ್ಕೇಬೀಸ್, option B migraine, option C cancer, option D ಮಲಬದ್ಧತೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಮಲಬದ್ಧತೆ. ಯಾವ ಹಸಿ ತರಕಾರಿ ಕೂದಲು ಉದುರುವುದನ್ನು ತಡೆಯುತ್ತದೆ? ಆಪ್ಷನ್ ಎ ಹಾಗಲಕಾಯಿ, ಆಪ್ಷನ್ ಬಿ ಪಪ್ಪಾಯಿ, ಆಪ್ಷನ್ ಸಿ ಎಲೆಕೋಸು, ಆಪ್ಷನ್ ಡಿ ಕ್ಯಾರೆಟ್. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಕ್ಯಾರೆಟ್. ಯಾವ ಮರದ ಎಲೆಯನ್ನು ಹಚ್ಚುವುದರಿಂದ ಬಿಳಿ ಚುಕ್ಕಿ ತಕ್ಷಣ ಗುಣವಾಗುತ್ತದೆ? ಆಪ್ಷನ್ ಎ ಬಿದಿರು, ಆಪ್ಷನ್ ಬಿ ಶ್ರೀಗಂಧ, ಆಪ್ಷನ್ ಸಿ ಅಶ್ವಗಂಧ, ಆಪ್ಷನ್ ಡಿ ಬೇವು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಬೇವು. ದೇಹದಲ್ಲಿ ಯಾವುದು ಕಡಿಮೆಯಾದರೆ ಹೆಚ್ಚು ಕ್ಯಾನ್ಸರ್ ಬರುತ್ತದೆ? ಆಪ್ಷನ್ ಎ ನೀರು, ಆಪ್ಷನ್ ಬಿ ಆಹಾರ, ಆಪ್ಷನ್ ಸಿ ರಕ್ತ, ಆಪ್ಷನ್ ಡಿ ಉಪ್ಪು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ನೀರು. ವ್ಯಾಯಾಮದ ನಂತರ ತಕ್ಷಣ ತಿನ್ನಲು ಯಾವುದು ಉತ್ತಮ? ಆಪ್ಷನ್ ಎ ಮಜ್ಜಿಗೆ, ಆಪ್ಷನ್ ಬಿ ಬಾದಾಮಿ, ಆಪ್ಷನ್ ಸಿ ದ್ರಾಕ್ಷಿಗಳು, ಆಪ್ಷನ್ ಡಿ ಸೇಬು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಬಾದಾಮಿ. ಕೊಲೆಸ್ಟ್ರಾಲ್ ಅನ್ನು ಕಡಿಮೆ ಮಾಡಲು ಅತ್ಯುತ್ತಮ ಪಾನೀಯ ಯಾವುದು? Option A green tea, option B ಮಜ್ಜಿಗೆ, option C coffee, option D ಬೆಲ್ಲದ ಚಹಾ.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಗ್ರೀನ್ ಟೀ. ಯಾವುದನ್ನು ಪ್ರತಿದಿನ ಉಸಿರಾಡಿದರೆ ಕ್ಯಾನ್ಸರ್ ಬರುವ ಸಾಧ್ಯತೆ ಇದೆ? ಆಪ್ಷನ್ ಎ ಸೊಳ್ಳೆ ಬತ್ತಿ, ಆಪ್ಷನ್ ಬಿ ಶ್ರೀಗಂಧದ ಮರ, option C petrol, option D ಮರದ ಹೊಗೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಸೊಳ್ಳೆ ಬತ್ತಿ. ಮುಖದ ಮೇಲೆ ಏನು ಹಚ್ಚಿದರೆ ಚರ್ಮವನ್ನು ಹಾನಿಗೊಳಿಸುತ್ತದೆ? ಆಪ್ಷನ್ ಎ ನಿಂಬೆ, ಆಪ್ಷನ್ ಬಿ ಹಾಲು, option C tomato, option D ಅರಿಶಿಣ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ನಿಂಬೆ. ಯಾವ ಹಣ್ಣುಗಳು ರಕ್ತದಲ್ಲಿನ ಸಕ್ಕರೆಯನ್ನು ತ್ವರಿತವಾಗಿ ಕಡಿಮೆ ಮಾಡುತ್ತದೆ? ಆಪ್ಷನ್ ಎ ಬೆರ್ರಿ ಹಣ್ಣು, ಆಪ್ಷನ್ ಬಿ ಮೂಸಂಬಿ ಹಣ್ಣು, ಆಪ್ಷನ್ ಸಿ ಕಲ್ಲಂಗಡಿ, ಆಪ್ಷನ್ ಡಿ ಸೀತಾಫಲ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಬೆರ್ರಿ ಹಣ್ಣು. ಯಾವ ಹಣ್ಣನ್ನು ಹಾಲಿನೊಂದಿಗೆ ಬೆರೆಸಿದರೆ ವಾಂತಿಯಾಗುತ್ತದೆ? ಆಪ್ಷನ್ ಎ ಕಲ್ಲಂಗಡಿ, ಆಪ್ಷನ್ ಬಿ ಖರ್ಜೂರ, ಆಪ್ಷನ್ ಸಿ ಹಲಸು, ಆಪ್ಷನ್ ಡಿ ಬಾಳೆಹಣ್ಣು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಕಲ್ಲಂಗಡಿ.